ಎಲ್ಲರೂ ಕೇಸರಿ ಶಾಲ್ ಕೈಗೆತ್ಕೊಳ್ಳಿ, ಜೋರಾಗಿ ಬಿಸಿ ಭಾರತ್ ಮಾತಾ ಕಿ ಜೈ, ಶ್ರೀರಾಮ್, ಹರ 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 ಹರ. ಈಗ ಹೇಳಿ, ದಕ್ಷಿಣ ಕನ್ನಡದಲ್ಲಿ, ಉಡುಪಿಯಲ್ಲಿ, ಕರ್ನಾಟಕದಲ್ಲಿ, ಭಾರತದಲ್ಲಿ ಬೀಸ್ತಿರೋದು ಯಾವ ಗಾಳಿ? ಅದು ಕೇಸರಿ ಗಾಳಿ. ಇಲ್ಲಿ ಹಿಂದುತ್ವದ ಗಾಳಿ, ಇಲ್ಲಿರೋದು ರಾಷ್ಟ್ರಭಕ್ತರ ಗಾಳಿ, ಇಲ್ಲಿರೋದು ಕೇಸರಿಯ ಗಾಳಿ. ನಿನ್ನೆ ಬಸವನಗೌಡ ಪಾಟೀಲ್ ಯತ್ನಾಳ್ರು ಉಡುಪಿಗೆ ಬಂದಿದ್ರು. ಅವ್ರು ಮಾತಾಡ್ತಾ ಒಂದ್ ಮಾತು ಹೇಳಿದ್ರು, ಉಡುಪಿಗೆ ಕೋಟ, ಮಂಗಳೂರಿಗೆ ಚೌಟ, ಕಾಂಗ್ರೆಸ್ಗೆ ಅಂತಿಂತ ಗೂಟ ಅಲ್ಲ. ನಮ್ ಕಡೆ ಮಲೆನಾಡಲ್ಲಿ ಹೇಳ್ತಾರೆ, ಹಾಕಿದ್ರೆ ಬಗನೆ ಗೂಟನೇ ಹಾಕಬೇಕು ಅಂತ. ಮತ್ತೆ ಮೇಲೆ ಹೇಳಂಗಿಲ್ಲ, ಒಮ್ಮೆ ಬಿತ್ತು ಅಂದ್ರೆ ಮತ್ತೆ ಮೇಲೆ ಹೇಳಂಗಿಲ್ಲ. ಈ ಬಾರಿಯ ಚುನಾವಣೆ ಕಾಂಗ್ರೆಸ್ಗೆ ದಕ್ಷಿಣ ಕನ್ನಡದಲ್ಲಿ, ಉಡುಪಿಯಲ್ಲಿ, ಕರ್ನಾಟಕದಲ್ಲಿ ಬಗನೆಗೂಟವನ್ನು ಹೊಡೆಯುವಂತ ಚುನಾವಣೆ ಆಗಬೇಕು. ಭಾರತೀಯ ಜನತಾ ಪಾರ್ಟಿಯ 28ಕ್ಕೆ 28 ಅಭ್ಯರ್ಥಿಗಳು, NDAಯ 28ಕ್ಕೆ 28 ಅಭ್ಯರ್ಥಿಗಳು ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಮಾಡೋದಕ್ಕೆ, ದೊಡ್ಡ ಪ್ರಮಾಣದಲ್ಲಿ ಜಯಭೇರಿ ಗಳಿಸೋದಕ್ಕೆ ನಮ್ಮ ಮನೆಯ ಪ್ರತಿಯೊಂದು ಮತ, ನಮ್ಮ ಊರಿನ ಪ್ರತಿಯೊಂದು ಮತ, ನಮ್ಮೆಲ್ಲ ಮತಗಳನ್ನು ಕೂಡ ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿನ ಗುರುತಿಗೆ ಮತ ಹಾಕಬೇಕು ಅಂತೇಳಿ ವಿನಂತಿ ಮಾಡ್ತೇನೆ. ನಿನ್ನೆ ಮಾಧ್ಯಮದಲ್ಲಿ ಒಂದು ಸುದ್ದಿ ಓದಿದೆ, ಕೇರಳ ಸರ್ಕಾರ ಸಾಲ ಕೊಡಿ ಅಂತ ಕೋರ್ಟಿಗೆ ಹೋಗಿದೆ, ನಮಗೆ ಸಾಲ ಕೊಡೋದಕ್ಕೆ ಅನುಮತಿ ಕೊಡಬೇಕು ಅಂತ ಹೇಳಿ. ಕಂಠಪೂರ್ತಿ ಸಾಲ ಮಾಡಾಗಿದೆ, ಇನ್ನೇನು ಸಾಲ ಮಾಡಕ್ ಉಳಿದಿಲ್ಲ, ದಿವಾಳಿಯ ಸ್ಥಿತಿಗೆ ಕೇರಳ ಸರ್ಕಾರ ಬಂದಿದೆ. ಕರ್ನಾಟಕವೂ ಅದೇ ದಾರಿಯಲ್ಲಿ ಹೋಗ್ತಾ ಇದೆ. ಕರ್ನಾಟಕದ ಸಿದ್ದರಾಮಿಕ್ಸ್, ಸಿದ್ದರಾಮಿಕ್ಸ್ ಅಂದ್ರೆ ಗೊತ್ತಾ? ಸಿದ್ದರಾಮಯ್ಯನವರ ಎಕನಾಮಿಕ್ಸ್. ಸಿದ್ದರಾಮಯ್ಯನವರ ಎಕನಾಮಿಕ್ಸ್ ಅನ್ನ ಸಿದ್ದರಾಮಿಕ್ಸ್ ಅಂತ ಕರೆದ್ರೆ, ಆ ಸಿದ್ದರಾಮಿಕ್ಸ್ ಬಂದ ಮೇಲೆ ಯಾವ್ಯಾವ್ದ್ರ ಬೆಲೆ ಏರಿಸಿದ್ದಾರೆ ಅಂತ ನಿಮಗೆ ನೆನಪಿದೆಯಾ? ಬಂದ ತಕ್ಷಣ ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರು, ಕ್ವಾರ್ಟರ್ಗೆ 50 ರೂಪಾಯಿ. ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರು. ಪಾಣಿ 15 ರೂಪಾಯಿ ಇತ್ತು ಒಂದು ಪಾಣಿ, ಇವತ್ತು 25 ರೂಪಾಯಿ ಕೊಡ್ಬೇಕು. ಒಂದು ಇನ್ಕಮ್ ಸರ್ಟಿಫಿಕೇಟ್ RTC 25 ರೂಪಾಯಿ ಕೊಡ್ಬೇಕು. ಇನ್ಕಮ್ ಸರ್ಟಿಫಿಕೇಟ್ ಕೊಡಬೇಕು, ತಗೋಬೇಕು ಅಂದ್ರೆ 50 ರೂಪಾಯಿ ಕೊಡ್ಬೇಕು. 20 ರೂಪಾಯಿ ಸ್ಟಾಂಪ್ ಪೇಪರ್ ಸಾಕಿತ್ತು ಅಗ್ರಿಮೆಂಟ್ ಮಾಡ್ಕೊಳ್ಳೋಕ್ಕೆ, ಈಗ 500 ರೂಪಾಯಿ ಸ್ಟಾಂಪ್ ಪೇಪರ್, 20 ರೂಪಾಯಿ ಸ್ಟಾಂಪ್ ಪೇಪರೇ ಇಲ್ಲ. ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಮಾಡಿದ್ರು, ವಾಹನ ನೋಂದಣಿ ಶುಲ್ಕ ಜಾಸ್ತಿ ಮಾಡಿದ್ರು. ಎಲ್ಲ ಬೆಲೆ ಏರಿಸಿ ಗಂಡನ ಹತ್ರ ಪಿಕ್ ಪ್ಯಾಕೆಟ್ ಮಾಡಿ ಹೆಂಡತಿ ಕೈಗೆ ಕೊಟ್ಟು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಎದೆ ಬಡ್ಕೊಳ್ಳೋದು ಸಿದ್ದರಾಮಿಕ್ಸ್.
ತಾಯಂದ್ರ ಅರ್ಥ ಮಾಡ್ಕೊಳ್ಬೇಕು. ಕೊಟ್ಟಿದ್ದು ಸಿದ್ದರಾಮಯ್ಯನವರ ಕಿಸೆ ಹಣ ಅಲ್ಲ, ನಿಮ್ಮ ಯಜಮಾನ್ರ ಪಿಕ್ ಪ್ಯಾಕೆಟ್ ಮಾಡಿದ ಹಣ. ನಿಮ್ಮ ಯಜಮಾನ್ರ ಜೋಬಿಗೆ ಕತ್ರಿ ಹಾಕಿ ಅವರಿಂದ ದುಡ್ಡು ಕಿತ್ತು ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಹೇಳಿ 5 ಕೆಜಿ ಅಕ್ಕಿ, ಕಾಂಗ್ರೆಸ್ ಇಂದ ಒಂದು ಕಾಳು ಅಕ್ಕಿ ಇಲ್ಲ, 5 ಕೆಜಿ ಅಕ್ಕಿ ಕೊಡ್ತಾ ಇರೋದು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಡವರಿಗೆ ಗರೀಬಿ ಕಲ್ಯಾಣ ಅನ್ನ ಯೋಜನೆ ಮೂಲಕ. ನಾನು ಕೊಟ್ಟೆ ನಾನು ಕೊಟ್ಟೆ ಅಂತ ಎದೆ ಬಡ್ಕೊಳ್ತಿರೋದು ಕಾಂಗ್ರೆಸ್. ನಾವು ಏಪ್ರಿಲ್ 26ನೇ ತಾರೀಕು ಚುನಾವಣೆ ಆದ್ಮೇಲೆ ಜೂನ್ 4ನೇ ತಾರೀಕು ಫಲಿತಾಂಶ ಬರುತ್ತಲ್ಲ, ಅವತ್ತು ಕಾಂಗ್ರೆಸ್ಸಿಗರು ಪರ್ಮನೆಂಟ್ ಎದೆ ಬಡ್ಕೊಳ್ಬೇಕು. ಪರ್ಮನೆಂಟ್ ಎದೆ ಬಡ್ಕೊಳ್ಳುವಂತೆ ಫಲಿತಾಂಶ ಕೊಡಬೇಕು. ಹಿಂದೂ ವಿರೋಧಿ ಸರ್ಕಾರ ತೊಲಗಬೇಕು. ಈಗಾಗಲೇ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಹೇಳಿದ್ರು, ಬಾಂಬ್ ಹಾಕಿದವ್ರನ್ನ ಬ್ರದರ್ಸ್ ಅನ್ನೋರು, ಪೊಲೀಸ್ ಸ್ಟೇಷನ್ಗೆ ದಲಿತ ಶಾಸಕನ ಮನೆಗೆ ಬೆಂಕಿ ಹಾಕಿದವ್ರನ್ನ ಅಮಾಯಕರು ಅಂತ ಸರ್ಟಿಫಿಕೇಟ್ ಕೊಡೋರು, ಕಾಂಗ್ರೆಸ್ ಗೆದ್ದಾಗ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋರು, ಅವರಿಗೇನಾದ್ರೂ ಮತ್ತೆ ಮತ್ತೆ ಅವಕಾಶ ಕೊಟ್ರೆ ಪಂಚಾಯಿತಿಯಿಂದ ಪಾರ್ಲಿಮೆಂಟ್ನವರೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಕೂಗುವ ಷಡ್ಯಂತ್ರಕ್ಕೆ ಶಕ್ತಿ ಕೊಟ್ಟಂಗಾಗತ್ತೆ. SDPI, PFI ಭಾರತವನ್ನು ಮೊಘಲ್ ಸ್ಥಾನ ಮಾಡಬೇಕು ಅನ್ನೋ ಸಂಚಿಟ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಜೆಹಾದಿ ಸಂಘಟನೆ, ಅವರು ಬೆಂಬಲ ಕೊಟ್ಟಿರೋದು, ಅವರು ಬೆಂಬಲ ಕೊಟ್ಟಿರೋದು ಭಾಜಪಕ್ಕಲ್ಲ, ಅವರು ಬೆಂಬಲ ಕೊಟ್ಟಿರೋದು ಕಾಂಗ್ರೆಸ್ಗೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಕಾಂಗ್ರೆಸ್ ಅನ್ನ ಗೆಲುವನ್ನ ಪಾಕಿಸ್ತಾನ ಸಂಭ್ರಮಿಸುತ್ತೆ, ಕಾಂಗ್ರೆಸ್ನ ಗೆಲುವನ್ನ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಸಂಭ್ರಮಿಸ್ತಾರೆ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಕೇಸರಿ ಗಾಳಿ ಅದು ಮನೆ ಮನೆಗೂ ತಲುಪಬೇಕು. ತಲುಪಿಸ್ತೀರಾ? ಇನ್ನೊಮ್ಮೆ ಬೀಸಿ, ಕೇಸರಿ ಗಾಳಿ ಎಲ್ಲಿಗೆ ತಲುಪಬೇಕು? ಮನೆ ಮನೆಗೆ ತಲುಪಬೇಕು. ಒಂದೊಂದು ಓಟು ಮುಖ್ಯ, ಒಂದೊಂದು ಸೀಟು ಮುಖ್ಯ. ಒಂದು ಓಟಿಂದ ಒಂದು ಸೀಟ್ ಬರುತ್ತೆ, ಒಂದು ಸೀಟಿಂದ ಒಂದು ಸರ್ಕಾರ ಉಳಿಯುತ್ತೆ. ನೆನಪಿರ್ಲಿ ನಿಮ್ಗೆ, 98 ಅಟಲ್ ಬಿಹಾರಿ ವಾಜಪೇಯಿ ಕೇವಲ ಒಂದು ಸೀಟ್ ಕಡಿಮೆ ಆಗಿದ್ದಕ್ಕೆ ಪ್ರಧಾನಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯ್ತು. ಒಂದೊಂದು ಓಟಿಂದ ಒಂದು ಸೀಟು, ಒಂದು ಸೀಟಿಂದ ಒಂದು ಸರ್ಕಾರ. ನೆನ್ಪಿಟ್ಕೊಳ್ಳಿ, ಇದು ಜಾತಿ ಉಳಿಸೋ ಚುನಾವಣೆ ಅಲ್ಲ. ಕೆಲವರು ಜಾತಿ ಬಗ್ಗೆ ಹೇಳಿಕೆ ಕೊಟ್ಟಿದ್ದನ್ನ ನಾನು ಕೇಳಿದ್ದೇನೆ. ಇದು ಜಾತಿ ಉಳಿಸೋ ಚುನಾವಣೆ ಅಲ್ಲ, ಇದು ದೇಶ ಉಳಿಸೋ ಚುನಾವಣೆ, ಇದು ದೇಶ ಉಳಿಸೋ ಚುನಾವಣೆ. ನಾನು ಅವರಿಗೆ ವಿನಂತಿ ಮಾಡ್ತೇನೆ, ದೇಶ ಇದ್ರೆ ನೀನು, ನಾನು, ನಮ್ಮ ಜಾತಿ. ದೇಶವೇ ಇಲ್ಲದೆ ಇದ್ರೆ ನೀನು ಇಲ್ಲ, ನಿನ್ ಜಾತಿನೂ ಇಲ್ಲ, ನಾನು ಇಲ್ಲ, ನನ್ನ ಜಾತಿನೂ ಇಲ್ಲ. ಇದು ದೇಶ ಉಳಿಸೋ ಚುನಾವಣೆ. ದೇಶ ಉಳಿಸುವ ನೇತೃತ್ವ ನರೇಂದ್ರ ಮೋದಿ ಅವ್ರ ಕೈಗಿರ್ಬೇಕು. ದಕ್ಷಿಣ ಕನ್ನಡದ ನೇತೃತ್ವ ಅದು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವ್ರ ಕೈಗಿರ್ಬೇಕು. ಉಡುಪಿ ಚಿಕ್ಕಮಗಳೂರಿನ ನೇತೃತ್ವ ದೇವಸ್ಥಾನದ ಪೂಜಾರಿ ಅಲ್ಲ, ಬಡ ಜನರ ಪೂಜಾರಿ, ಜನರ ಪೂಜಾರಿ ನಮ್ಮ ಕೋಟ ಶ್ರೀನಿವಾಸ್ ಪೂಜಾರಿ ಅವ್ರ ಕೈನಲ್ಲಿರ್ಬೇಕು. ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿನ ಗುರುತಿಗೆ ಮತ ಹಾಕೋದ್ರ ಮೂಲಕ, ಎಲ್ಲಿ ನಮ್ಮ ಮೈತ್ರಿ ಅಭ್ಯರ್ಥಿ ಇದ್ದಾರೆ ಅಲ್ಲಿ ಮೈತ್ರಿ ಪಕ್ಷದ ಚಿಹ್ನೆಗೆ ಮತ ಹಾಕೋದ್ರ ಮೂಲಕ ಬಿಜೆಪಿ ಮತ್ತು ಎನ್ಡಿಎಯನ್ನ ಗೆಲ್ಲಿಸೋದಕ್ಕೆ ಆಶೀರ್ವಾದ ಮಾಡಬೇಕು ಅಂತೇಳಿ ವಿನಂತಿ ಮಾಡಿ ಎಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ. ಆತ್ಮೀಯ ಕಾರ್ಯ.